Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು work from home ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಯಾವ ರೀತಿ ಇದೆ ಜಾಬ್, ಹೇಗಿದೆ ಅಂತ ನಿಮಗೆ ಫುಲ್ ಡೀಟೇಲ್ ಆಗಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಒಂದು ಮನೇಲಿ ಕುತ್ಕೊಂಡು ಒಂದು ಮಾಡುವಂಥ ಒಂದು ಜಾಬ್ ಆಗಿದೆ. ಸೊ ನಾನು ಇವತ್ತು ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆ ಜಾಬ್ ಆಗಿದೆ. ಸೊ ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೀವು ಅದೇ ರೀತಿ ಅಪ್ಲೈ ಮಾಡಿ ಅಂತ ಹೇಳ್ತಾ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ನೀವು ಇಲ್ಲಿ ನೋಡ್ಬೋದು, ಮೆಂಟರ್ ಮ್ಯಾಚ್ ಅಂತ ಹೇಳಿ ಒಂದು ವೆಬ್ಸೈಟಿಂದ ಇಲ್ಲಿ ನಿಮಗೆ ಜಾಬ್ನ ಕೊಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಆನ್ಲೈನ್ ಟೀಚಿಂಗ್ ಮಾಡೋದ್ರ ಮೂಲಕ ಅರ್ನ ಮಾಡ್ಬೋದು, ಓಕೆನಾ? 1 ಗಂಟೆ ಇಲ್ಲ 2 ಗಂಟೆ ನೀವು ಇಲ್ಲಿ ಮಾಡಿಬಿಟ್ಟು ಅರ್ನ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ಕೆಳಗಡೆ ನೋಡಿ, join our international tutor community and teach student for across 27 countries ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಎಲ್ಲ ಕಂಟ್ರೀಸು ಸ್ಟೂಡೆಂಟ್ಸು ಇರ್ತಾರೆ. ಸೊ ಎಲ್ರಿಗೂ ನೀವು ಇಲ್ಲಿ ಆನ್ಲೈನ್ ಟೀಚ್ ಮಾಡ್ತೀವಿ ಅಂತ ಅನ್ನೋದಾದರೆ ಇಲ್ಲಿ ಜಾಬ್ನ ಮಾಡ್ಬೋದು. ಸೊ ಇದೊಂದು ಬೆಸ್ಟ್ ಆಪರ್ಚುನಿಟಿನ ಅನ್ಬೋದು. ಸೊ ಮನೆಯಲ್ಲೇ ಕೂತ್ಕೊಂಡು 1-2 ಅವರ್ಸ್ ನಾವು ಇದನ್ನ ಅವ್ರಿಗೆ ಟೀಚ್ ಮಾಡಿದ್ರೆ ನಾವಿಲ್ಲಿ ಚೆನ್ನಾಗಿ ಅರ್ನ್ ಮಾಡ್ಬೋದು. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡಿ, work from home with flexible hours ಅಂತ ಹೇಳಿದ್ದಾರೆ. ಸೊ ನಿಮಗಿಲ್ಲಿ ಬೇಕಾದ ಒಂದು 2 ಅವರಲ್ಲಿ ನೀವು ಕೆಲಸನ ಮಾಡ್ಬೋದು. ನಿಮಗೆ ಯಾವುದು ಟೈಮಿಂಗ್ ಇಷ್ಟ ಆಗುತ್ತೋ ಸೊ ನೀವು ಆ ಟೈಮಿಂಗಲ್ಲಿ ಇಲ್ಲಿ ಕೆಲಸನ ಮಾಡ್ಬೋದು, ಓಕೆನಾ? ಅರ್ನ್ ಫಾರ್ ಎವ್ರಿ ಲೆಸನ್ ಅಂತ ಹೇಳಿದ್ದಾರೆ. ಸೊ ನೀವು ಒಂದು ದಿನಕ್ಕೆ ಎಷ್ಟು ಅಂತ ಹೇಳಿ ಅವ್ರು ನಿಮಗೆ ಪೇಮೆಂಟ್ನ ಮಾಡ್ತಾರೆ, ಓಕೆ. ಸೊ ಇಲ್ಲಿ ನ್ಯೂ ಸ್ಟೂಡೆಂಟ್ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಹೊಸ ಹೊಸ ಸ್ಟೂಡೆಂಟ್ಸ್ಗಳಿರ್ತಾರೆ. ಸೊ ಅವ್ರ ಜೊತೆ ನೀವು ಇಲ್ಲಿ ಒಂದು ಟೀಚ್ ಮಾಡೋದಾಗಲಿ, ಒಂದು ಈ ರೀತಿ ಒಂದು ನೀವು ಇಲ್ಲಿ ಜಾಬ್ನ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು, ಸುಮಾರು ಜನ ಇಲ್ಲಿ ಕೆಲಸನ ಮಾಡ್ತಾ ಇದ್ದಾರೆ. 600 ಪ್ಲಸ್ ಅಂತಂದರೆ 600ಕ್ಕಿಂತ ಹೆಚ್ಚು teachers making a global impact ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಅಷ್ಟೊಂದು ಜನ ಇಲ್ಲಿ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಓಕೆನಾ? ಸೊ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ನೆಕ್ಸ್ಟ್ ನೋಡೋಣ, why join the Mentor Match community ಅಂತ ಹೇಳಿದ್ದಾರೆ. ಸೊ ನೋಡ್ಬೋದು ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ, ಓಕೆನಾ? ಸೊ ನೀವು ನೋಡ್ಬೋದು, ಟ್ಯೂಟರ್ ಎನಿ ಟೈಮ್ ಎನಿವೇರ್ ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಟೀಚ್ ಮಾಡೋದಾಗಿದೆ. ನಿಮ್ಗೆ ಇಲ್ಲಿ ಟ್ಯೂಟರಿಂಗ್ ಫಿಕ್ಸಬಲ್ ಟೈಮ್ ಅಂತೂ ಏನಿಲ್ಲ ಅಂತ ಹೇಳಿದ್ದಾರೆ. All you need is 60 minutes per lesson ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೀವು ಒಂದು ಲೆಸನ್ ಮಾಡಬೇಕಾದ್ರೆ ಒಂದು 60 ಮಿನಿಟ್ಗೆ ನೀವು ಇಲ್ಲಿ ಒಂದು ಲೆಸನ್ನ ಮಾಡಬೇಕು ಅಂತ ಅವರಲ್ಲಿ ಹೇಳಿದ್ದಾರೆ. ಒಂದು ಗುಡ್ ಇಂಟರ್ನೆಟ್ ಕನೆಕ್ಷನ್ ಇರಬೇಕು ಅಂತ ಹೇಳಿದ್ದಾರೆ, ಓಕೆನಾ? ಎನ್ವೈರ್ಮೆಂಟ್ ಇರಬೇಕು, ಆಮೇಲೆ ಆ್ಯಂಡ್ ಲವ್ ಟ್ಯೂಟರಿಂಗ್ ಅಂತ ಹೇಳಿದ್ದಾರೆ, ಓಕೆ. ಸೊ ನೀವು ಇಲ್ಲಿ 1 ಗಂಟೆ ನೀವು ಇಲ್ಲಿ ಅರ್ನಿಂಗ್ನ ಮಾಡಿದ್ರೆ, ಸಾರಿ, 1 ಗಂಟೆ ನೀವು ಇಲ್ಲಿ ಲೆಸನ್ನ ಮಾಡಿದ್ರೆ 60 ನಿಮಿಷ ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಒಳ್ಳೆ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಜಾಸ್ತಿನೇ ಇದೆ ಒಂದು ಲೆಸನ್ ಹೇಳಿದರೆ. ಸೊ ನೀವು ಕೂಡ ನೋಡ್ಬೋದು, ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಒಂದು ಲೆಸನ್ ಮಾಡಿದ್ರೆ ನಿಮಗೆ ಎಷ್ಟು ಕೊಡ್ತಾರೆ ಅಂತ ಹೇಳಿ.
So next ನೋಡೋಣ. ನೋಡ್ಬೋದು ಇಲ್ಲಿ ಡೆಡಿಕೇಟ್ ಅಕೌಂಟ್ ಮ್ಯಾನೇಜರ್ ಅಂತ ಹೇಳಿದ್ದಾರೆ. So by assigning tutor success manager to ಅಂತ ಹೇಳಿದ್ದಾರೆ. ಸೊ ನೋಡ್ಬೋದು, ಒಂದೇನಾದರೂ ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಆಯಿತಾ ಅಂತ ಅಂದರೂ ಕೂಡ ಇಲ್ಲಿ, ಸೊ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಇಲ್ಲಿ ಒಂದು ಡೆಡಿಕೇಟ್ ಅಕೌಂಟ್ ಮ್ಯಾನೇಜರ್ ನಿಮಗೆ ಸಾಲ್ವ್ ಮಾಡೋಕ್ಕೆ ಇರ್ತಾರೆ. ಸೊ ನೀವು ಇಲ್ಲಿ ಆರಾಮಾಗಿ ಜಾಬ್ ಮಾಡ್ಬೋದು, ಯಾವ ರೀತಿಯಾದ ನಿಮಗಿಲ್ಲಿ ರಿಸ್ಕ್ ಅನ್ನೋದು ಇರಲ್ಲ, ಓಕೆನಾ? ಆನ್ಲೈನ್ ಟೀಚಿಂಗ್ ಮಾಡಬೇಕಾದ್ರೆ ಏನಾದರೂ ಸಮಸ್ಯೆ ಬಂದರೆ ನೀವು ಅವ್ರನ್ನ ಡೆಡಿಕೇಟ್ ಅಕೌಂಟ್ ಮ್ಯಾನೇಜರ್ನ ನೀವು ಇಲ್ಲಿ ಹೋಗಿ ಸೊಲ್ಯೂಷನ್ ಕೇಳ್ಬೋದು, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ. ಸೊ ನೋಡ್ಬೋದು, how much can you make as a tutor ಅಂತ ಕೇಳಿದ್ದಾರೆ. ಕ್ಯಾಲ್ಕುಲೇಟ್ your ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಎಷ್ಟು ಅರ್ನಿಂಗ್ ಮಾಡ್ಬೋದು ಅಂತ ಅವರಲ್ಲಿ ಹೇಳಿದ್ದಾರೆ. ಕ್ಯಾಲ್ಕುಲೇಟ್ your potential ಅಂತ ಹೇಳಿದ್ದಾರೆ, ಅರ್ನಿಂಗ್ಸ್ ಹೇಳಿದ್ದಾರೆ. See how much you can earn as a tutor when setting your own hours ಅಂತ ಹೇಳಿದ್ದಾರೆ. ಓಕೆ, ಸೊ ಫ್ರಾಮ್ ನೋಡ್ಬೋದು 16K month ಅಂತ ಕೊಡ್ತೀವಿ ಅಂತ ಹೇಳಿದರೆ for just 10 lesson per week ಅಂತ ಹೇಳಿದ್ದಾರೆ. ಓಕೆ, ಆಮೇಲೆ 80K ಅಂತ ಅಂದರೆ 80K month ಅಂತ ಅಂದರೆ for just 50 lessons per week ಅಂತ ಹೇಳಿದ್ದಾರೆ. ನೀವಿಲ್ಲಿ ಒಂದು ವಾರಕ್ಕೆ 10 ಲೆಸನ್ ಕೊಟ್ಟರೆ 16,000ನ ಇಲ್ಲಿ ನೀವು ಅರ್ನ್ ಮಾಡ್ತೀರಾ. ಮತ್ತು ಇಲ್ಲಿ ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಫಾರ್ ಜಸ್ಟ್ 15 ಲೆಸನ್ ಅಂತ ಹೇಳಿದ್ದಾರೆ ಪರ್ ವೀಕ್. ಅಂದರೆ ಇಲ್ಲಿ ನೀವು ಒಂದು ವೀಕಲ್ಲಿ ಒಂದು 50 ಲೆಸನ್ನ ಹೇಳಿದರೆ ನಿಮ್ಗೆ ಇಲ್ಲಿ 80,000 ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ಮಂತ್ಗೆ, ಓಕೆನಾ? How many hours are you able to tutor each week ಅಂತ ಹೇಳಿದ್ದಾರೆ. ಸೊ ಅಂದರೆ ನಾವಿಲ್ಲಿ ಎಷ್ಟು ಗಂಟೆ ಕೆಲಸ ಮಾಡಿದ್ರೆ ನಮಗೆ ಇಲ್ಲಿ ಎಷ್ಟು ಅರ್ನ್ ಆಗುತ್ತೆ ಅಂತ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಅಬೌಟ್ 10 ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು 10 ಲೆಸನ್ ಮಾಡಿದ್ರೆ ನಮ್ಗೆ ಇಲ್ಲಿ 16,000 ಮಂತ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಇದನ್ನು ಅಪ್ಲೈ ಮಾಡ್ಬೋದು. ಸೊ ನೆಕ್ಸ್ಟ್ ಅಬೌಟ್ 20 ಅಂತ ಅಂದರೆ ನಾವು ಇಲ್ಲಿ ನೋಡ್ಬೋದು, for just 20 lesson per week ಅಂತ ನಾವಿಲ್ಲಿ ಹೇಳಿದ್ರೆ 32,000 ನಮಗಿಲ್ಲಿ ಒಂದು ಮಂತಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಬೌಟ್ 30 ಅಂತ ಅಂದರೆ ನೋಡಿ 30 ಲೆಸನ್ಸ್ ಹೇಳಿದರೆ ನಮಗೆ 48,000 ಒಂದು ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅಬೌಟ್ 40 ಅಂತ ಅಂದರೆ ನೋಡ್ಬೋದು, ನೀವಿಲ್ಲಿ ಒಂದು ವೀಕಿಗೆ 40 ಲೆಸನ್ಸ್ ಹೇಳಿದ್ರೆ ಒಂದು 64,000 ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ತಿಂಗಳಿಗೆ, ಓಕೆನಾ? ಅಂದರೆ 64,000. ಸೊ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಹೇಳೋದಕ್ಕಿಂತ ಮುಂಚೆ ಇಲ್ಲಿ ಒಂದೆರಡು ಸ್ಟೆಪ್ಸ್ನ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ಹೇಳ್ತೀನಿ. ಸೊ ನೋಡಿ ಇಲ್ಲಿ sign up as a tutor ಅಂತ ಹೇಳಿದ್ದಾರೆ. Take 5 minutes to fill in a form and confirm your personal information to. ಒಂದು ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಅಪ್ಲೈ ಮಾಡೋದಿರುತ್ತೆ, ಇನ್ನೊಂದು ಈ ಟೀಚರ್ಸ್ಗಳಿಗೆ ಇಲ್ಲಿ ಅಪ್ಲೈನ ಮಾಡೋದಿರುತ್ತೆ. ಸೊ ಪರ್ಸ್ನಲ್ ಡೀಟೇಲ್ಸ್ಗಳಿರುತ್ತೆ. ಸೊ ಸೈನ್ ಅಪ್ ಆಗೋದಕ್ಕೆ ಅದನ್ನು ನೀವು ಇಲ್ಲಿ ಹಾಕಿಬಿಟ್ಟು ಸೈನ್ ಅಪ್ ಆಗಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ವಿಡಿಯೋ Next ಬಂದುಬಿಟ್ಟು ವಿಡಿಯೋ ಸ್ಕ್ರೀನಿಂಗ್ ಇರುತ್ತೆ. ಆಮೇಲೆ ಥರ್ಡ್ ಒನ್ ಇಂಟರ್ವ್ಯೂ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ interview 30 minutes live video interview ಇರುತ್ತೆ ಅಂತ ಹೇಳಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಬಂದುಬಿಟ್ಟು ಟ್ರೈನಿಂಗ್ ಇರುತ್ತೆ. 2 ವೀಕ್ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ, ನೀವು ನೋಡ್ಬೋದು. ಸೊ ಸ್ಟಾರ್ಟ್ ಟ್ಯೂಟರಿಂಗ್ ಅಂತ ಹೇಳಿದ್ದಾರೆ. Welcome to our tutor community ಅಂತ ಹೇಳಿದ್ದಾರೆ. Okay, meet your students, schedule your lesson and start ಅಂತ ಹೇಳಿದ್ದಾರೆ. ಓಕೆ, ಸೊ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಟ್ಯೂಟರ್ ಎನಿ ಟೈಮ್ ಎನಿವೇರ್ ಅಂತ ಇದೆಯಲ್ಲ, ಇಲ್ಲಿ ಯೆಲ್ಲೋ ಕಲರ್ ಅಪ್ಲೈ now ಅಂತ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೋಡ್ಬೋದು, ವೆಬ್ಸೈಟ್ ಓಪನ್ ಆಯಿತು. ಮೆಟ್ರೋ ಮ್ಯಾಚ್ ಟೀಚರ್ ಅಪ್ಲಿಕೇಶನ್ ಅಂತ ಹೇಳಿದ್ದಾರೆ. ಇಲ್ಲಿ ನಿಮಗೆ ಮೂರು ಇನ್ಫಾರ್ಮೇಷನ್ಸ್ ಹೇಳಿದ್ದಾರೆ. ಪರ್ಸನಲ್ ಇನ್ಫಾರ್ಮೇಷನ್ ಕೊಡಬೇಕಂತ ಹೇಳಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಅಕಾಡೆಮಿ ಇನ್ಫಾರ್ಮೇಷನು, ಆಮೇಲೆ ಅದರ್ ಇನ್ಫಾರ್ಮೇಷನ್ ಇಲ್ಲಿ ಹೇಳಿದ್ದಾರೆ. ಸೊ ಆ ರೀತಿ ನೀವು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡ್ತಾ ಹೋಗಬೇಕು. ಓಕೆನಾ? What is mentor match ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮೆಂಟರ್ ಮ್ಯಾಚ್ ಯಾವ ರೀತಿ ಇದೆ, ಆನ್ಲೈನ್ ಟೀಚಿಂಗ್ ಪ್ಲಾಟ್ಫಾರ್ಮ್ ಅಂತ ಹೇಳಿದ್ದಾರೆ. ಸೊ ನೋಡ್ಬೋದು. ಸೊ ಇಲ್ಲಿ ಒಂದೊಂದು ಗಂಟೆಗೆ ಒಂದೊಂದು ಇದಕ್ಕೆ ನೀವು ಟೀಚ್ ಮಾಡಿದಂಗೆ ಇಲ್ಲಿ ಅವರು ಸ್ಯಾಲ್ರಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ನೋಡೋಣ, ಟ್ಯೂಟರ್ ಆನ್ ಮೆಂಟರ್ ಮ್ಯಾಚ್ ಯಾವ ರೀತಿ ಇದೆ ಅರ್ನಿಂಗ್ ಅಂತ ಹೇಳಿ. ಅರ್ನ್ ಅಪ್ ಟು 30,000ಯಿಂದ ಇಲ್ಲಿ 60,000 ಪರ್ ಮಂತ್ವರೆಗೂ ನೀವು ಇಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಬೋನಸ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. Teacher for anywhere and any time ಅಂತ ಹೇಳಿದ್ದಾರೆ. ಕೆರಿಯರ್ ಗ್ರೋತ್ ಆಪರ್ಚುನಿಟೀಸ್ ಅಂತ ಹೇಳಿದ್ದಾರೆ. ಸೊ ಪೊಸಿಷನ್ ಡೀಟೇಲ್ಸ್ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಟೈಪ್ ಬಂದುಬಿಟ್ಟು ಪಾರ್ಟ್ ಟೈಮ್ ಜಾಬ್ ಆಗಿದೆ. ವರ್ಕಿಂಗ್ ಅವರ್ಸ್ ಬಂದುಬಿಟ್ಟು ಚಾಯ್ಸ್ your teaching hours ಅಂತ ಹೇಳಿದ್ದಾರೆ. ಅಡ್ಮಿನ್ ಅವರ್ಸ್ ಬಂದುಬಿಟ್ಟು this hour will be utilized for meeting purpose only by the company ಅಂತ ಹೇಳಿದ್ದಾರೆ. ಟ್ರೈನಿಂಗ್ ಬಂದುಬಿಟ್ಟು 2 weeks 6 days 1 hour ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡೋಣ. ಸೊ ಇಲ್ಲಿ ಫುಲ್ ನೇಮ್ ಹಾಕಬೇಕಾಗುತ್ತೆ, ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ, ಇಮೇಲ್ ಅಡ್ರೆಸ್ನ ಹಾಕಬೇಕಾಗುತ್ತೆ, ಮತ್ತು ನಿಮ್ಮ ಕರೆಕ್ಟ್ ಲೊಕೇಶನ್ನ ಹಾಕಬೇಕಾಗುತ್ತೆ. ಸೊ ಮೇಲ್ ಆರ್ ಫಿಮೇಲ್ ಯಾರು ಅಪ್ಲೈ ಮಾಡ್ತಾಯಿದ್ದಾರೆ, ಸೊ ಅವ್ರು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಷನ್ ಇಯರ್ ಅಂತ ಕೇಳಿದ್ದಾರೆ. ಸೊ ನೀವು ಯಾವಾಗ ಮುಗಿಸಿದ್ದೀರಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಹೆಸರನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಂಬರ್ನ ಹಾಕ್ತಾಯಿದ್ದೀನಿ. ಇಮೇಲ್ ಅಡ್ರೆಸ್ನ ಕೇಳ್ತಾ ಇದೆ. ಸೊ ಇಲ್ಲಿ ನಾನು ಯಾವುದೋ ಒಂದು ಇಮೇಲ್ ಅಡ್ರೆಸ್ನ ಹಾಕ್ತೀನಿ ನೋಡಿ.
Karnataka ಹಾಕ್ಕೊಂಡಿದ್ದೀನಿ. ಇಲ್ಲಿ ಫೇಮೇಲ್ ಅಂತ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇಲ್ಲಿ ನಾನು ಡೇಟ್ನ ಹಾಕ್ತಾಯಿದ್ದೀನಿ, ಇಯರು. ಸೊ ನಾನಿಲ್ಲಿ ಇಯರ್ ಬಂದುಬಿಟ್ಟು 2021 ಅಂತ ಹಾಕೋತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. Choice one subject in which your possess the best but ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನೀವು ಇಲ್ಲಿ ಯಾವ ಸಬ್ಜೆಕ್ಟ್ನ ಇಲ್ಲಿ ಟೀಚ್ ಮಾಡ್ತೀರಾ, ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು subject you can choice multiple ಅಂತ ಹೇಳಿದ್ದಾರೆ, ಓಕೆ. ಸೊ ಒಂದು ಸಬ್ಜೆಕ್ಟ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಮೇಲೆ ನೀವು ಒಂದು ಮಾಡಬೇಕಾಗುತ್ತೆ, ಸಬ್ಜೆಕ್ಟ್ ಇಲ್ಲಿ can choice multiple ಅಂತ ಅಂದರೆ ನೀವು ಇಲ್ಲಿ maths, science, physics, chemistry, English, biology. So ನೀವು ಇಲ್ಲಿ ಮಲ್ಟಿಪಲ್ ಯಾವುದಾದ್ರೂ ಮಾಡ್ಕೋಬೋದು, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಗ್ರ್ಯಾಡ್ಸ್ ಹೇಳಿದ್ದಾರೆ, you can teach, you can choice multiple ಅಂತ ಹೇಳಿದ್ದಾರೆ, okay. First, fifth, sixth, eighth, ninth and 10th, 11th and 12th ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಈ ಕ್ಲಾಸ್ವರೆಗೂ ನೀವು ಇಲ್ಲಿ ಟೀಚ್ನ ಮಾಡ್ಬೋದು ಅಂತ ಹೇಳಿದ್ದಾರೆ, ಓಕೆ. ಯಾವ ಕ್ಲಾಸ್ದವ್ರಿಗೆ ನೀವು ಇಲ್ಲಿ ಟೀಚ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ನೀವು ಇಲ್ಲಿ ಇದು ಮಾಡೋರು ಮಲ್ಟಿಪಲ್ ಆಗೋರು ಹಾಕ್ಬೋದು. ಸೊ ಬೇಡ ಅಂತಂದರೆ ನೀವು ಯಾವುದಾದ್ರೂ ಒಂದಕ್ಕೂ ಇಲ್ಲಿ ಹಾಕ್ಬೋದು, ಓಕೆನಾ? ಬೋರ್ಡ್ಸ್ you have taught ಅಂತ ಕೇಳಿದ್ದಾರೆ. So you can choice multiple ಅಂತ ಹೇಳಿದ್ದಾರೆ. ಕಾಮನ್ ಕೋರ್ಸ್ ಸ್ಟ್ಯಾಂಡರ್ಡ್ಸ್ IB ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ ಯಾವ ಒಂದು ಬೋರ್ಡ್ಗೆ ಓದಿಸ್ತೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ CBSE ಅಂತ ಹಾಕಿಬಿಡಿ. ರೀಜನ್ಸ್ you have taught ಅಂತ ಕೇಳಿದ್ದಾರೆ. ಸೊ ನೀವು ನೋಡ್ಬೋದು, America, state of America, kingdom, Middle East ಅಂತ ಕೇಳಿದರೆ. ಸೊ ಇಲ್ಲಿ ನೀವು ಯಾವುದೊಂದು ಕಂಟ್ರಿ ನೀವು ಇಲ್ಲಿ ಟೀಚ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಇಂಡಿಯಾ ಅಂತ ಹಾಕಿ, ಓಕೆನಾ? ಇಲ್ಲಿ ಒಂದು the best expert ಇಲ್ಲೊಂದು ಸೆಲೆಕ್ಟ್ ಮಾಡಂತ ಹೇಳಿದ್ರಲ್ಲ, ಇಲ್ಲಿ ಬಿಟ್ಟಿದ್ದೆ. ಇಲ್ಲಿ ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೋಡ್ಬೋದು, do you have a prior online tutoring experience in edtech platform ಅಂತ ಕೇಳಿದ್ದಾರೆ.
ಮೊದಲು ಏನಾದರೂ ಆನ್ಲೈನ್ ಟೀಚ್ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. ಸೊ ನೀವು ಮಾಡಿದರೆ ಮಾಡಿದ್ದೀನಿ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಸೊ ನಾನಿಲ್ಲಿ ಎಸ್ ಅಂತ ಹಾಕ್ತಾಯಿದ್ದೀನಿ. ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿ 1 2 3 4 5 ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ 3 ಇಯರ್ಸ್ ಅಂತ ಇಲ್ಲಿ ಹಾಕಿ, ಓಕೆನಾ. Are you fine with the hourly rate running from 350 to 550 ಅಂತ ಕೇಳಿದ್ದಾರೆ. ಇಷ್ಟು ಪೇಮೆಂಟ್ ಮಾಡ್ತಾಯಿದ್ದೀವಿ, ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಎಸ್ ಅಂತ ಹಾಕಿ. Have you taught international student and international curriculum ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಕೂಡ ಎಸ್ ಅಂತ ಹಾಕಿ. So if you get selected, will you complete 14 days training ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಎಸ್ ಅಂತ ಹಾಕೋಣ. Do you own a pen tablet ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಫೋನ್ ಆಯಿತು, ಲ್ಯಾಪ್ಟಾಪ್ ಆಯಿತು, ಏನೇ ಕೇಳಲ್ಲ. ಸೊ ಹಾಗಾಗಿ ನಾವಿಲ್ಲಿ ಎಸ್ ಅಂತ ಹಾಕೋಣ. How many hours a week you will provide ಅಂತ ಕೇಳಿದ್ದಾರೆ. ಅಂದರೆ ನೀವು ಇಲ್ಲಿ ಎಷ್ಟು ಅವರ್ ಕೆಲಸ ಮಾಡ್ತೀರಾ ಅಂತ ಕೇಳಿದ್ದಾರೆ. ಎಷ್ಟು ಅವರ್ ಕೆಲಸ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಕೊಂಡ್ಬಿಟ್ಟು ಹಾಕಿ. ಸೊ ಇಲ್ಲಿ 24 12 ಅಂತ ಇದೆ. ಸೊ ನಾವಿಲ್ಲಿ 24 ಅವರ್ಸ್ ಅಂತ ಹಾಕಿದ್ದೀನಿ. If you get selected, when can you join ಅಂತ ಕೇಳಿದ್ದಾರೆ. ಸೊ ನೋಡ್ಬೋದು, ಇಮಿಡಿಯೇಟ್ಲಿ ಇದೆ, ಆಫ್ಟರ್ ಒನ್ ವೀಕ್ ಅಂತ ಇದೆ, ಆಫ್ಟರ್ ಒನ್ ಮಂತ್ ಇದೆ. ಸೊ ನಮಗೆ ಇವಾಗ ಜಾಬ್ ಬೇಕಾಗಿದೆ ಮನೇಲಿ ಕುತ್ಕೊಂಡು ಮಾಡೋದಕ್ಕೆ. ಸೊ ಹಾಗಾಗಿ ನಾನಿಲ್ಲಿ ಇಮಿಡಿಯೇಟ್ಲಿ ಅಂತ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು choose the international region you would like to teach ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಟೈಮಿಂಗ್ನ ಹಾಕಬೇಕಾಗುತ್ತೆ, UK. So ಇಲ್ಲಿ ನೀವು ನೋಡ್ಕೊಂಡ್ಬಿಟ್ಟು ಟೈಮಿಂಗ್ನ ಹಾಕಿ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು please share your LinkedIn profile link ಅಂತ ಕೇಳಿದ್ದಾರೆ. ಲಿಂಕ್ಡ್ಇನ್ ಪ್ರೊಫೈಲ್ ಇರೋರು ಇಲ್ಲಿ ಅಪ್ಲೈನ ಮಾಡಿ. ಲಿಂಕ್ಡ್ಇನ್ ಪ್ರೊಫೈಲ್ ಇಲ್ಲದೆ ಇರೋರು ಇಲ್ಲಿ ಲಿಂಕ್ಡ್ಇನ್ ಒಂದು ನಿಮ್ಮದು ಲಿಂಕ್ನ ಇಲ್ಲಿ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಇಲ್ಲಿ ಅಪ್ಲೈನ ಮಾಡಿ, ಓಕೆನಾ. ಓಕೆ, ಸೊ ನೆಕ್ಸ್ಟ್ ನೋಡೋಣ. Please share a drive link or YouTube link of your teaching video ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ ಒಂದು ಟೀಚಿಂಗ್ನ ಮಾಡಿಬಿಟ್ಟು ವಿಡಿಯೋನ ಇಲ್ಲಿ ಹಾಕಬೇಕಾಗುತ್ತೆ. ಅಪ್ಲೋಡ್ your update resume ಅಂತ ಕೇಳಿದ್ದಾರೆ. ಸೊ ಅದನ್ನು ಹಾಕಿಬಿಟ್ಟು ಇಲ್ಲಿ ಅಪ್ಲೈನ ಮಾಡಿ, ಓಕೆನಾ. ಸೊ ನೋಡ್ಕೊಂಬಂದ್ರಿ ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ಇತ್ತು, ಹೇಗಿತ್ತು, ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಫುಲ್ ಡೀಟೇಲ್ ಆಗಿ ತೋರಿಸಿದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.